ಇಲ್ಲ. ಸಂಜು ಪೂರ್ತಿ ಸರೌಂಡಿಂಗ್ ಹುಡ್ಕೋನೆ, ಎಲ್ಲಂದ್ರೆ ಎಲ್ಲೂ ಸಿಕ್ಕಿಲ್ಲ. ಗೈಸ್ ನೋಡಿ, ಮ್ಯಾಂಗೋ ಎಲ್ಲ ಈ ರೀತಿ ಹಾಕೊಂಡಿದ್ದೀವಿ. ಇದಕ್ಕೆ ಇದು ಎಲ್ಲನೂ ಕೂಡ ಹಾಕಬೇಕು. ಅದು ಎಷ್ಟು ಮಿಕ್ಕುತ್ತೆ ಅಂತ ನೋಡಬೇಕು ನಾವು. ಇದು ಟೂ ಅಂತ ಬರೆಯೋದಕ್ಕೆ, ಇದು ಮ್ಯಾಂಗೋ ಟೈಮ್ ಅಂತ ಬರೆಯೋದಕ್ಕೆ. ಅದಕ್ಕೆ ಗೈಸ್ ಅದು ಮಾಡೋಕ್ಕೆ ನಮ್ಗೆ ಸಾಹಸ ಆಗಿದ್ದು. ಜೀನಾ ಜೀ ಮಲ್ಕೊಂಡೆ ಬಿಟ್ಟದೆ ಅಲ್ವಾ? ಥೀಮ್ ತುಂಬ ಚೆನ್ನಾಗಿದೆ. ಹಾಂ, ಮ್ಯಾಂಗೋ ಹುಡುಕಿದ್ಗೆ. ಆ್ಯಂಡ್ ಅದು ಏರ್ ಬ್ಯಾಂಡ್ ಇದೆಯಲ್ಲ, ಅದು ಹೆವಿ ಟೈಟ್ ಅನ್ನಂಗೆ ಬಂದ್ಬಿಟ್ಟಿದೆ. ಇಲ್ಲೆಲ್ಲ ಫುಲ್ಲು ಒಂಥರ ಅದು ಅಚ್ಚು ಉಳ್ಕೊಂಡಂಗೆ ಆಗ್ಬಿಟ್ಟಿತ್ತು. ನಾನು ತಕ್ಷಣ ಬಿಚ್ಬಿಟ್ಟೆ. ಸಿಹಿ ಕಾಣಿಸುತ್ತಲೇ ಏನೋ ಗೊತ್ತಿಲ್ಲ ಹಿಂದಿನ ಕ್ಲಿಪ್ಪಿಂಗಲ್ಲಿ. Hi hello good morning everyone, welcome back to my new vlog. ಇವತ್ತಿನ ವ್ಲಾಗ್ ಏನಪ್ಪ ಅಂತಂದರೆ, ನಾನು ಸಿಹಿಗೆ ಟೂ ಮಂತ್ ಸೆಲೆಬ್ರೇಟ್ ಮಾಡ್ತಾಯಿದ್ದೀನಿ. ಸೊ ಒಂದು ವೀಕು ಲೇಟ್ ಆಗೋಯ್ತು. ಲೇಟ್ ಆಗಿದ್ದಕ್ಕೆ ಮ್ಯಾಂಗೋ ಎಲ್ಲೂ ಸಿಕ್ಕಿಲ್ಲ. ಜಿಯೋ ಮಾರ್ಟಲ್ಲಿ ಕೂಡ ಅಲೋವ್ ಇಲ್ಲ. ಅಂದರೆ ಮೈಸೂರು ಸೈಡ್ ಆದರೆ ಸಿಗುತ್ತೆ, ಅಲ್ಲಿ ಅಂದರೆ ಮಾರ್ಟ್ಗಳಲ್ಲಿ ಇರುತ್ತೆ. ಬಟ್ ಇಲ್ಲಿ ಕೆ ಆರ್ ನಗರಲ್ಲಿ ಮಾರ್ಟಲ್ಲಿ ಹುಡುಕ್ತು, ಎಲ್ಲೂ ಇಲ್ಲ. ಸಂಜು ಪೂರ್ತಿ ಸರೌಂಡಿಂಗ್ ಹುಡ್ಕೋನೆ, ಎಲ್ಲಂದ್ರೆ ಎಲ್ಲೂ ಸಿಕ್ಕಿಲ್ಲ. ಸೊ ಅವತ್ತಿನ ದಿನ ನಾವು ಮಾಡೋದಕ್ಕೆ ಆಗಲಿಲ್ಲ, ಅವ್ನು ಊರಿಗೆ ಹೊರ್ಟ. ಆ್ಯಂಡ್ ನೆಕ್ಸ್ಟ್ ಡೇ ನಾನು ಮೈಸೂರಿಂದ ತರಿಸಿದ್ದೀನಿ ಮ್ಯಾಂಗೋನ. ರೇಟ್ ಬಂದು ಒನ್ ಏಯ್ಟಿ ರುಪೀಸು. ರೇಟ್ ಜಾಸ್ತಿ ಆಗೋಗಿದೆ, ಯಾಕಂದರೆ ಅದನ್ನೇ ಮಾಡಬೇಕು ಅಂತ ಅಂದ್ಕೊಂಡು ಬುಕ್ ಮಾಡಿದ್ದೆ ಅಲ್ವಾ. ಹಾಗಾಗಿ ಬಟ್ಟೆ ಸ್ವಲ್ಪ ಚಿಕ್ಕದು, ಇನ್ನು ಆಮೇಲೆ ನಾನು ಮತ್ತೆ ಹಾಕೋದಕ್ಕಾಗೋದಿಲ್ಲ. ಹಾಗಾಗಿ ಇದು ಒನ್ ಟೈಮ್ ಆದರೂ ಹಾಕ್ಬಿಡೋಣ ಅಂತ ಹೇಳಿ ಮ್ಯಾಂಗೋದಲ್ಲಿ ಮಾಡ್ತಾಯಿದ್ದೀನಿ. ಸೊ ಒಂದಷ್ಟು ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ದೀನಿ, ಅದನ್ನು ಕೂಡ ಆ್ಯಡ್ ಮಾಡ್ತೀನಿ. ಸೊ ನೋಡ್ಕೊಂಡು ಬನ್ನಿ. ಆಮೇಲೆ ಇಲ್ಲೆಲ್ಲ ಏನು ರೆಡಿ ಮಾಡ್ತಾಯಿದ್ದೀನಿ ಅದನ್ನು ತೋರಿಸ್ತೀನಿ, ಓಕೆನಾ?
ಗೈಸ್, ನಾವು ಮ್ಯಾಂಗೋನ ಮೈಸೂರಿಂದ ತರಿಸಿದಾಗ ಸಿಕ್ಕಾಪಟ್ಟೆ ಕಾಯಿ ಇತ್ತು. ಅದನ್ನು ನಾವು ಹಣ್ಣು ಮಾಡೋದು ಹೇಗೆ ಅಂತ ಹೇಳಿ ಯೂಟ್ಯೂಬಲ್ಲಿ, ಗೂಗಲಲ್ಲಿ ಎಲ್ಲ ಕಡೆ ಸರ್ಚ್ ಮಾಡಿದ್ವಿ. ಎಲ್ಲ ಕಡೆ ಸರ್ಚ್ ಮಾಡಿ ಕೊನೆಗೆ ನನ್ನ ತಂಗಿ ಅದನ್ನು ಹಣ್ಣು ಮಾಡಿಸಿದಾಳೆ. ಪರವಾಗಿಲ್ಲ, ಎಷ್ಟೋ ಹಣ್ಣಾಗಿದೆ. ಅವಳು ತಂದಾಗ ಸಿಕ್ಕಾಪಟ್ಟೆ ಕಾಯಿ ಇತ್ತು ಅದು. ನಾವು ಮ್ಯಾಂಗೋನ ಹಣ್ಣು ಮಾಡಿಸೋದಕ್ಕೆ ಈ ಟಿಪ್ನ ಯೂಸ್ ಮಾಡ್ಕೊಂಡ್ವಿ. ಸೊ ಅದು ವರ್ಕ್ ಆಯಿತು. ನ್ಯೂಸ್ ಪೇಪರಲ್ಲಿ ಮ್ಯಾಂಗೋನ ಸುತ್ತಿ ಇಟ್ಟಿದ್ವಿ. ಆ್ಯಂಡ್ ಅದ್ರ ಜೊತೆಗೆ ಈರುಳ್ಳಿ ಮತ್ತು ಬಾಳೆಹಣ್ಣನ್ನ ಇಟ್ಟಿದ್ವಿ. ಆ್ಯಂಡ್ ರೆಟ್ಟದ ಬಾಕ್ಸ್ ಇರುತ್ತಲ್ಲ, ಅದರೊಳಗಡೆ ಹಸಿನ ಹುಲ್ಲು ಹಾಕಿ ಅದ್ರ ಮೇಲೆ ಮಾವಿನಹಣ್ಣು ಇಟ್ಟು ಅದ್ರ ಮೇಲೆ ನ್ಯೂಸ್ ಪೇಪರ್ನ ಮುಚ್ಚಿದ್ರೆ ಹಂಗೂ ಕೂಡ ಹಣ್ಣಾಗುತ್ತೆ. ಬಟ್ ನಾವಿದನ್ನು ಒಂದೇ ದಿನದಲ್ಲಿ ಹಣ್ಣು ಮಾಡಿರೋ ಅಂಥದ್ದು. ಟೂ ಡೇಸ್ ಇಟ್ಟಿದ್ರೆ ಪೂರ್ತಿ ಎಲ್ಲೋ ಆಗ್ತಾಯಿತ್ತು. ಬಟ್ ನಾವು ಒಂದೇ ದಿನ ಇಟ್ಟಿರೋದ್ರಿಂದ ಪರವಾಗಿಲ್ಲ, ಓಕೆ ಓಕೆ. ಕೆಲವೊಂದಂತೂ ತುಂಬ ಚೆನ್ನಾಗಿ ಯೆಲ್ಲೋ ಕಲರ್ ಆಗಿದೆ, ಕೆಲವೊಂದು ಆಗಿಲ್ಲ. ಆ್ಯಕ್ಚುಲಿ ಹೇಳಬೇಕಂತಂದರೆ ನಮ್ಗೆ ಯೆಲ್ಲೋ ಕಲರ್ ಮ್ಯಾಂಗೋನೇ ಬೇಕಿತ್ತು. ಬಟ್ ಈ ಟೈಮಲ್ಲಿ ನಮಗೆ ಮ್ಯಾಂಗೋ ಸಿಕ್ಕಿದೆ ಹೆಚ್ಚು. ಇನ್ನಂಥದ್ರಲ್ಲಿ ನಾವು ಗ್ರೀನು ಯೆಲ್ಲೋ ಅಂತ ನೋಡೋದಕ್ಕೆ ಆಗಿರಲಿಲ್ಲ. ಹಾಗಾಗಿ ಯಾವ್ದು ಸಿಕ್ತೋ ಅದನ್ನೇ ನನ್ನ ತಂಗಿ ತೊಗೊಂಡು ಬಂದಿದ್ಲು. ಮಧ್ಯ ಮಧ್ಯ ಸಿಹಿನೂ ವಾಯ್ಸ್ ಕೊಡ್ತಾ ಇದ್ದಾಳೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ.
ಇಷ್ಟೊಂದು ಹಣ್ಣನ್ನ ತಂದ ಮೇಲೆ ನನಗೆ ನೆನಪಾಯಿತು, ಕುಯ್ದು ಕೂಡ ಇಡ್ಬೋದಿತ್ತಲ್ಲ ಅಂತ ಹೇಳಿ.
ಮ್ಯಾಂಗೋನ ಕುಯ್ದು ಇಡೋದಾಗಿದ್ದಿದ್ರೆ ನಮ್ಗೆ ಇಷ್ಟು ಹಣ್ಣು ಅವಶ್ಯಕತೆ ಇರ್ತಿರ್ಲಿಲ್ಲ. ಬಟ್ ನನಗೆ ಅದು ಅವಾಗ ನೆನಪಾಗಿರಲಿಲ್ಲ, ಹಣ್ಣು ತಂದ ಮೇಲೆ ಫ್ಲ್ಯಾಶ್ ಆಯಿತು ನನಗೆ. ಸೊ ಮ್ಯಾಂಗೋ ಎಲ್ಲ ಹುಡುಕಿ ತಂದಿದ್ದು ನನ್ನ ತಂಗಿ. ಇದ್ರದ್ದು ಏನೇ ಕ್ರೆಡಿಟ್ಸ್ ಇದ್ರೂ ಎಲ್ಲ ನನ್ನ ತಂಗಿಗೇನೆ ಹೋಗಬೇಕು. ಸೊ ಇದಕ್ಕೆ ತುಂಬ ಎಫರ್ಟ್ ಹಾಕಿದ್ದಾಳೆ ಹೇಳಬೇಕಂತಂದರೆ ಅವಳು ನನ್ನಷ್ಟೇ.
ನಿಜ ಹೇಳಬೇಕಂತಂದರೆ ಫೋಟೋಶೂಟ್ ಮಾಡೋದು ಅಂದರೆ ಒಂದು ಥೀಮಲ್ಲಿ ಮಾಡಬೇಕು ಅಂತ ನಾವು ಅಂದ್ಕೊಂಡಿರ್ತೀವಿ ಅಂತಂದರೆ ಹುಡುಗಾಟ ಅಲ್ಲ. ಯಾಕಂದರೆ ಎಲ್ಲನೂ ಕೂಡ ಬೈ ಮಾಡಬೇಕು. ಸೊ ಅದರಲ್ಲೂ ನಾನು ಮುಂಚಿತವಾಗಿಯೇ ಇದರಲ್ಲೇ ಮಾಡಬೇಕು, ಇದೇ ಥರ ಮಾಡಬೇಕು ಅಂತ ಅಂದ್ಕೊಂಡಿರೋದ್ರಿಂದ ಸೊ ಎಲ್ಲನೂ ಕೂಡ ಬೈ ಮಾಡಬೇಕು. ಫಸ್ಟ್ ಮಂತ್ ಫೋಟೋಶೂಟಲ್ಲ ಹಾಗೇ ಪ್ರತಿಯೊಂದೂ ಕೂಡ ಬೈ ಮಾಡಿದ್ದೆ. ಫ್ಲವರ್ನು ಇಂಥ ಕಲರೇ ಬೇಕು ಅಂತ ಹೇಳಿ ಹುಡುಕಿ ತರಿಸಿದ್ದೆ. ಸೊ ಇವಾಗಲೂ ಕೂಡ ಹಾಗೇ ಮ್ಯಾಂಗೋನು ಅಷ್ಟೇ ತರಿಸಿದ್ದೀನಿ. ಸೊ ಚೆನ್ನಾಗಿದೆ. ಕೆಲವೊಂದು ಕಲರ್ ಇರೋದಷ್ಟೇ ನಾವು ಎತ್ಕೊಂಡು ಫೋಟೋಶೂಟ್ ಮಾಡ್ಕೋತೀವಿ, ಕಲರ್ ಇಲ್ಲದೆ ಇರೋದನ್ನು ಎತ್ತಿ ಸಪ್ರೇಟ್ ಇಟ್ಬಿಡ್ತೀನಿ. ಸೊ ಹಾಗಾಗಿ ನನಗೆ ಟೂ ಅಂತ ಬರೆಯೋದಕ್ಕೆ ಒಂದು ಟೆನ್ ಹಣ್ಣಾದರೆ ಸಾಕು. ಈ ರೀತಿ ಬುಟ್ಟಿಲೆಲ್ಲ ಫಿಲ್ ಮಾಡ್ಕೊಂಡಿದ್ದೀನಿ. ಅಂದರೆ ತೊಳೆದು ಕ್ಲೀನಾಗಿ ಬಟ್ಟೆಲಿ ಒರೆಸಿ ಈ ರೀತಿ ತುಂಬಿಟ್ಕೊಂಡಿದ್ದೀನಿ. ಅಂದರೆ ಕರೆ ಇರುತ್ತೆ ಹಣ್ಣು ಅಂತಂದರೆ ಸ್ವಲ್ಪ ಹೋಗಿಸ್ಬೇಕಲ್ವ. ಸೊ ಕೆಲವರು ಬ್ರಷಲ್ಲಿ ಅದನ್ನು ಕ್ಲೀನಾಗಿ ಉಜ್ಕೋತಾರೆ, ಬಟ್ ನಾನು ಆ ರೀತಿ ಏನೂ ಮಾಡಲಿಲ್ಲ, ಯಾಕಂದರೆ ಅಷ್ಟೊಂದೇನು ಕರೆ ಇರಲಿಲ್ಲ, ಹಾಗಾಗಿ ತಕೊಂಡು ತೆಗ್ದು ಇಟ್ಕೊಂಡೆ. ಸೊ ಇವಾಗ ಈ ಬುಟ್ಟಿಲೇ ಇಡೋಣ ಅಂತ ಪಕ್ಕದಲ್ಲಿ. ಸೊ ನೋಡೋಣ ಹೆಂಗಾಗುತ್ತೆ ಅಂತ. ಆ್ಯಂಡ್ ಇನ್ನೊಂದು ಎಲೆ ಎಲ್ಲ ತರಿಸ್ಬೇಕು, ಮಾವಿನ ಎಲೆ ಎಲ್ಲ ಹೇಳಿದ್ದೀನಿ ನಮ್ಮ ಅಮ್ಮಂಗೆ, ಇಲ್ಲ ನಮ್ಮನೆ ಹತ್ರನೇ ಇದೆ ಅಂತ ಹೇಳ್ತಾಯಿದ್ರು,
ತಗೊಬನ್ನಿ ಅಂತ ಹೇಳಿದ್ದೀನಿ. ಸೊ ಹೋಗಿ ತರ್ತಾರೆ, ಆವಾಗ ತೋರಿಸ್ತೀನಿ. ಸೊ ನೋಡಿ, ನಮ್ಮಮ್ಮ ಮಾವಿನ ಎಲೆಲ್ಲ ತಂದಿದ್ದಾರೆ, ನಾನು ಪುಟ್ಟಿಗೆಲ್ಲ ಹಾಕಿ ಇಟ್ಕೊಂಡಿದ್ದೀನಿ. ಇಷ್ಟು ಮೂರಲ್ಲಿ ಯಾವ ಪುಟ್ಟಿಗೆ ಹಾಕ್ತೀನಿ ಅನ್ನೋದು ಗೊತ್ತಿಲ್ಲ ನನಗೆ. ಅದು ಟೂ ಅಂತ ಬರೋದಕ್ಕೆ ಅಂತ ಹೇಳಿ ಇದನ್ನು ಮಾತ್ರ ಹಾಗೇ ಆ ಲೀಫ್ನ ಹಾಕಿ ಇಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಇದು ಮಾವಿನ ಎಲೆನ ಕ್ಲೀನಾಗಿ ನಾನು ಒರೆಸ್ಕೋತಾ ಇದ್ದೀನಿ, ಯಾಕಂದರೆ ತುಂಬ ಬ್ಲ್ಯಾಕ್ ಬ್ಲ್ಯಾಕಾಗಿ ಏನೇನೋ ಗಲೀಜು ಥರ ಇತ್ತು, ಅಂದರೆ ಮರದಲ್ಲಿ ಇಡ್ ಇರುತ್ತಲ್ಲ ಆ ಥರ. ಮತ್ತು ಕೆಲವೊಂದೊಂದು ಕಡ್ಜ ಕೂಡ ಇತ್ತು, ಅದಕ್ಕೆ ಎಲ್ಲನೂ ಕೂಡ ಕ್ಲೀನಾಗಿ ಒರೆಸಿ ಎಲ್ಲ ಇದು ಮಾಡ್ಕೋತಾ ಇದ್ದೀನಿ. ಒದ್ದೆ ಬಟ್ಟೆಯಲ್ಲಿ ಒರೆಸ್ತಾ ಇದ್ದೀನಿ. ತೊಳ್ಕೊಬೋದಿತ್ತು ಮಾವಿನ ಎಲೆನ, ಬಟ್ ಸ್ವಲ್ಪ ಟೈಮ್ ಹಿಡಿಯುತ್ತೆ ಅಂತ ಹೇಳಿ ಹಂಗೆ ಒರೆಸ್ಕೊಂಡ್ರೆ ಸಾಕು ಅಂತಂತ ಹೇಳಿ ಹಂಗೆ ಗಲೀಜನ್ನ ಹಂಗೆ ಒರೆಸ್ಕೋತಾ ಇದ್ದೀನಿ ನಾನು. ಈ ಎಲೆನೆಲ್ಲ ಒರೆಸ್ಕೊಂಡಾದ್ಮೇಲೆ ನಾನು ಮ್ಯಾಂಗೋ ಟೈಮ್ ಅಂತ ಬರಿಬೇಕು. ಮ್ಯಾಂಗೋ ಟೈಮ್ ಅಂತ ಬರೆದಿದ್ದಂತೂ ಸೀರಿಯಸ್ಲಿ ತುಂಬ ರಿಸ್ಕ್ ಆಯಿತು ನಮಗೆ, ಯಾಕಂದರೆ ಅದು ಕೂರೋದಿಲ್ಲ ಕ್ಲೀನಾಗಿ, ಯಾಕಂದರೆ ಎಲೆ ಎಲ್ಲ ಒಂಥರ ದಬಾಕೊಂಡಂಗೆ ಆಗ್ಬಿಡುತ್ತೆ. ಸೊ ಅದಕ್ಕೆ ನಾವು ಕಡ್ಡಿಲೆಲ್ಲ ಚುಚ್ಚಿ ಬರೆದಿದ್ದೀವಿ. ಸೊ ಮ್ಯಾಂಗೋದಲ್ಲಿ ಈ ರೀತಿ ಟೂ ಅಂತ ಹೇಳಿ ಬರೆದಿದ್ದೀವಿ. ಸಿಹಿಗೆ ಬಟ್ಟೆ ಹಾಕಿ ಮಲಗಿಸೋದಕ್ಕಿಂತ ಮುಂಚೆ ಒಂದು ಕ್ಲಿಪ್ಪಿಂಗ್ನ ತೊಗೊಂಡು ನಾವು. ಸೊ ನಾನು ಹೇಳಿದ್ನಲ್ಲ ಮ್ಯಾಂಗೋ ಟೈಮ್ ಅಂತ ಬರಬೇಕು ಅಂತ ಹೇಳಿ, ನೋಡಿ ಈ ರೀತಿ ಬರೆದಿದ್ದೀವಿ. ಅದಕ್ಕೆ ಕಡ್ಡಿ ಎಲ್ಲ ಕ್ಲೀನಾಗಿ ಚುಚ್ಚಿ. ಸೊ ಸೀರಿಯಸ್ಲಿ ತುಂಬ ಪೇಷನ್ಸ್ ಇರಬೇಕು ಈ ರೀತಿ ಮಾಡೋದಕ್ಕೆ. ನಾವು ತುಂಬ ಟೈಮ್ ಕೊಟ್ಟು ನಿಧಾನವಾಗಿ ಮಾಡಿದ್ದೀವಿ ಇದನ್ನು. ನಾನು ಆವಾಗಲೇ ಹೇಳಿದ್ನಲ್ಲ ಒಂದು ಪುಟ್ಟಿಲಿ ಇಡ್ತೀವಿ ಅಂತ ಹೇಳಿ. ಈ ರೀತಿ ಮಿಕ್ಕಿದ್ದು ಮಾವಿನ ಎಲೆಯಲ್ಲಿ ಈ ರೀತಿ ಜೋಡಿಸ್ಕೊಂಡಿದ್ದೀವಿ ನಾವು. ಈ ಬಟ್ಟೆನ ನಾನು ಇವಾಗ ಸಿಹಿಗೆ ಹಾಕ್ತೀನಿ, ನೋಡೋಣ ಬನ್ನಿ ಅವಳು ಹೇಗೆ ಕಾಣಿಸ್ತಾಳೆ ಅಂತ ಹೇಳಿ. ಸೀರಿಯಸ್ಲಿ ಸಿಹಿ ಅಂತೂ ತುಂಬ ಮುದ್ದಾಗಿ ಕಾಣಿಸ್ತಿದ್ಲು ಈ ಡ್ರೆಸ್ಸಲ್ಲಿ. ಆ್ಯಂಡ್ ಅವಳಿಗೆ ಏರ್ ಬ್ಯಾಂಡ್ ಹಾಕಿರೋದ್ರಿಂದ ನಿಜವಾಗ್ಲೂ ತುಂಬ ಕ್ಯೂಟಾಗಿ ಕಾಣಿಸ್ತಾ ಇದ್ಲು. ಈ ಡ್ರೆಸ್ಸೇ ಒಂಥರ ಹೈಲೈಟಾಗಿ ಇತ್ತಲ್ವ, ಹಾಗಾಗಿ ಒಂಥರ ಚೆನ್ನಾಗಿ ಕಾಣಿಸ್ತಾ ಇದ್ಲು. ಆ್ಯಂಡ್ ಇನ್ನೊಂದು, ಈ ಸಲನೂ ಕೂಡ ಪ್ಯಾಂಪರ್ಸ್ ಹಾಕಿರೋದ್ರಿಂದ ನಾವು ಸ್ವಲ್ಪ ಮುಚ್ಚಿಬಿಟ್ಟು ಫೋಟೋ ತಗೋತಿದ್ದೋ. ಅಂದರೆ ನಾವು ಎಷ್ಟೇ ಫೋಟೋ ತೆಗೆದ್ರೂ ಕೂಡ ನಾವು ಸೆಲೆಕ್ಟ್ ಮಾಡ್ಕೊಳ್ಳೋದು ಒಂದೋ ಎರಡೋ ಅಲ್ವಾ, ಹಾಗಾಗಿ ಪ್ರಾಬ್ಲಮ್ ಏನಿಲ್ಲ ಅಂತ ಅಂದ್ಕೊಂಡು ತೆಗ್ದೋ. ಹೇಳಬೇಕಂತಂದರೆ ನಾನು ಸಿಹಿಗೆ ವಿ ಶೇಪದು ಶಾರ್ಟ್ಸ್ನ ಹುಡುಕ್ತಾ ಇದ್ದೆ, ಬಟ್ ಅದು ನನಗೆ ಸಿಗ್ತಾನೇ ಇರಲಿಲ್ಲ ಎಷ್ಟೇ ಹುಡುಕಿದ್ರೂ ಮೀಶೋದಲ್ಲಿ. ಬಟ್ ಆಮೇಲೆ ಇನ್ನೇನು ಫೋಟೋಶೂಟ್ ಮಾಡೋ ಟೈಮಲ್ಲಿ ಸಿಕ್ತು. ಬಟ್ ಆವಾಗ ಬುಕ್ ಮಾಡಿದ್ರೆ ಬರೋದು ಲೇಟ್ ಆಗುತ್ತೆ. ನಾನು ಇಲ್ಲೇ ತೊಗೋತೀನಿ ಅಂತಂದರೆ ಸಪ್ರೇಟು ವಿ ಶೇಪ್ದು ಶಾರ್ಟ್ಸ್ ಸಿಗೋದಿಲ್ಲ, ಸೆಟ್ಟೇ ತೊಗೋಬೇಕು ಅದನ್ನು.
ಸೊ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳಿ ನಾನು ಅವಳನ್ನ ಆ ಕಡೆ ಸೈಡಲ್ಲಿ ಮಲಗಿಸ್ಬಿಟ್ಟಿದ್ದೆ. ಇವಾಗ ಮಧ್ಯದಲ್ಲಿ ಮಲಗಿಸಿ ಆ ಬುಟ್ಟಿನ ತೆಗ್ದು ಕ್ಲೀನಾಗಿ ಇಟ್ಟು, ಮತ್ತು ಅವಳದು ಬ್ಯಾಗ್ ಇದೆಯಲ್ಲ, ಆ ಬ್ಯಾಗಿಗೆ ಒಂದು ಮ್ಯಾಂಗೋನ ಹಾಕ್ಬಿಟ್ಟಿದ್ದೀನಿ. ಚೆನ್ನಾಗಿ ಕಾಣಿಸ್ತಾ ಇದೆ ಸೀರಿಯಸ್ಲಿ. ಥೀಮ್ ನೀವೇ ನೋಡ್ತಾ ಇರ್ಬೋದು ಹೆಂಗೆ ಎದ್ದು ಕಾಣಿಸ್ತಿದೆ ಅಂತ ಹೇಳಿ. ಅದು ಮ್ಯಾಂಗೋ ಬರ್ದಿದ್ದೀವಲ್ಲ, ಮ್ಯಾಂಗೋನೇ ನಿಜವಾಗ್ಲೂ ಹೈಲೈಟಾಗಿ ಕಾಣಿಸ್ತಾ ಇರೋದು. ಮ್ಯಾಂಗೋ ಸ್ಪೆಲ್ಲಿಂಗ್ ನಿಜವಾಗ್ಲೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ನನಗಂತೂ ಪರ್ಸ್ನಲಾಗಿ ಇಷ್ಟ ಆಯಿತು. ಸೊ ನಿಮ್ಗೆ ಹೇಗೆ ಕಾಣಿಸ್ತಿದೆ ಅಂತ ಕಮೆಂಟ್ ಮಾಡಿ, ಓಕೆನಾ?
ಎಸ್ ಗೈಸ್, ಇವಾಗ ಜಸ್ಟು ಫೋಟೋಸ್ ಎಲ್ಲ ತೆಗ್ದಾಯಿತು. ಅವಳಿಗೆ ಡ್ರೆಸ್ ಚೇಂಜ್ ಮಾಡಿ ಮಲಗಿಸ್ದೆ, ಮಲ್ಕೊಬಿಟ್ಲು ಅವಳು. ಸ್ವಲ್ಪ ಟೈರ್ಡ್ ಫೀಲ್ ಆಯ್ತೇನೋ ಅನಿಸುತ್ತೆ. ಆ್ಯಂಡ್ ಅದು ಏರ್ ಬ್ಯಾಂಡ್ ಇದೆಯಲ್ಲ, ಅದು ಹೆವಿ ಟೈಟ್ ಅನ್ನಂಗೆ ಬಂದುಬಿಟ್ಟಿದೆ. ಇಲ್ಲೆಲ್ಲ ಫುಲ್ಲು ಒಂಥರ ಅದು ಅಚ್ಚು ಉಳ್ಕೊಂಡಂಗೆ ಆಗ್ಬಿಟ್ಟಿತ್ತು. ನಾನು ತಕ್ಷಣ ಬಿಚ್ಬಿಟ್ಟೆ. ಬಿಚ್ಬಿಟ್ಟು ಸ್ವಲ್ಪ ಹೊತ್ತು ಗಾಳಿ ಥರ ಹಿಂಗೆ ಉಫ್ ಉಫ್ ಅಂತ ಮಾಡಿ ಮಲಗಿಸ್ದೆ. ಪಾಪ ನಿದ್ದೆ ಬಂದುಬಿಟ್ಟಿತ್ತು ಸಿಕ್ಕಾಪಟ್ಟೆ, ಮಲ್ಕೊಬಿಟ್ಲು. ಸೊ ಮಲ್ಕೊಂಡು ಇವಾಗ ಸ್ವಲ್ಪ ಒದ್ದಾಡ್ತಾ ಇದ್ದಾಳೆ, ಯಾಕಂದರೆ ನಾನು ಎಲ್ಲ ಎತ್ತಾಕ್ತಾ ಇದ್ದೆ ಅಲ್ವಾ, ಹಂಗಾಗಿ ಸ್ವಲ್ಪ ಬ್ಯುಸಿ ಇದ್ದೆ. ಹಾಗಾಗಿ ಇವಾಗ ಕ್ಲಿಪ್ಪಿಂಗ್ನ ತೊಗೋತಾ ಇದ್ದೀನಿ. ಆ್ಯಂಡ್ ಇನ್ನೊಂದು, ನಮ್ಮಮ್ಮ ಮನೆಗಳಲ್ಲಿ ಕಿಟಕಿಗಳು ತುಂಬ ಕಮ್ಮಿ, ಹಾಕಿದ್ರೆ ಲೈಟ್ ಹಾಕೋಬೇಕು. ಸೊ ಲೈಟ್ ಹಾಕಿ ಫೋಟೋಸ್ನ ತೆಗಿಯೋದಕ್ಕಿಂತ ಬೆಳಕಲ್ಲಿ ನಾವು ತೆಗ್ದಾಗ ತುಂಬ ಚೆನ್ನಾಗಿ ಬರುತ್ತೆ. ಇಲ್ಲ ಅದೇ ಪ್ರಾಬ್ಲಮ್ಮು ಅಂದರೆ ಲೈಟ್ ಹಾಕಬೇಕಾಗುತ್ತೆ, ಯಾಕಂದರೆ ಬೆಳಕು ಬರಲ್ಲ. ನಾವಿಲ್ಲಿ ಮಧ್ಯ ಹಾಲಲ್ಲಿ ಮಾಡೋದ್ರಿಂದ ಕಿಟಕಿಗಳು ತುಂಬ ಕಮ್ಮಿ ಕೊಟ್ಟಿದ್ದಾರೆ ಇಲ್ಲಿ. ಹಾಗಾಗಿ ಪ್ರತಿ ಸರಿ ಫೋಟೋಶೂಟ್ ಮಾಡ್ಬೇಕಾದ್ರೂ ಅದನ್ನೇ ಅನ್ಕೋತಿರ್ತೀನಿ, ನಮ್ಮ ಮನೇಲಾಗಿದ್ರೆ ಬೆಳಕು ಎಷ್ಟು ಚೆನ್ನಾಗಿ ಬರ್ತಿತ್ತು ಅಂತ. ನಮ್ಮ ಮನೇಲಿ ವಿಂಡೋ ಕ್ಲೋಸ್ ಮಾಡಿದ್ರೂ ಕೂಡ ಬೆಳಕು ಸಿಕ್ಕಾಪಟ್ಟೆ ಬರುತ್ತೆ ತುಂಬ ಚೆನ್ನಾಗಿ. ಇನ್ನು ವಿಂಡೋ ತೆಗೆದ್ಬಿಟ್ರಂತೂ ಸಕ್ಕತ್ತಾಗಿ ಬರುತ್ತೆ ಬೆಳಕು. ಅದನ್ನೇ ನಾನು ಯಾವಾಗಲೂ ಹಂಗೆ ಅದನ್ನೇ ಹೇಳ್ತಾ ಇರ್ತೀನಿ ನಮ್ಮ ಅಮ್ಮನಿಗೆ. ಸೊ ಅದಕ್ಕೆ ನೆಕ್ಸ್ಟ್ ಟೈಮು ಇಲ್ಲಿ ಹಾಲಲ್ಲಿ ಮಾಡೋದು ಬೇಡ, ಅಲ್ಲಿ ಎಂಟ್ರೆನ್ಸಲ್ಲಿ ಸ್ವಲ್ಪ ಸ್ಪೇಸ್ ಇದೆಯಲ್ಲ ಅಲ್ಲಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಸಿಹಿ ಕಾಣಿಸುತ್ತಲೇ ಏನೋ ಗೊತ್ತಿಲ್ಲ ಹಿಂದಿನ ಕ್ಲಿಪ್ಪಿಂಗಲ್ಲಿ. ಸ್ವಲ್ಪ ಈ ಸೈಡ್ ಕೂತ್ಕೋಬೇಕು ನಾನು, ಆ ಸೈಡ್ ಕೂತ್ಕೊಂಡ್ರೆ ಸ್ವಲ್ಪ ಕಾಣಿಸಿರ್ತಾಳೆ ಅನಿಸುತ್ತೆ. ಸೊ ಹಾಗಾಗಿ ನೆಕ್ಸ್ಟ್ ಸಲದಿಂದ ಅಲ್ಲಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನೆಕ್ಸ್ಟು ಟೀಮ್ ಆಲ್ರೆಡಿ ಎಲ್ಲ ರೆಡಿ ಇದೆ. ಆ್ಯಂಡ್ ವರಮಹಾಲಕ್ಷ್ಮಿ ಹಬ್ಬ ಬರ್ತಾಯಿದೆ, ಆ್ಯಂಡ್ ಇಂಡಿಪೆಂಡೆನ್ಸ್ ಡೇ ಬರ್ತಾಯಿದೆ, ಗೌರಿ ಗಣೇಶ ಹಬ್ಬ ಕೂಡ ಬರ್ತಾಯಿದೆ. ಸೊ ವರಮಹಾಲಕ್ಷ್ಮಿ ಹಬ್ಬದ್ದು ಕೂಡ ಮಾಡಬೇಕು, ಅದನ್ನು ಕೂಡ ಮಾಡಿ ಅಪ್ಲೋಡ್ ಮಾಡ್ತೀನಿ. ಆ್ಯಂಡ್ ಇಂಡಿಪೆಂಡೆನ್ಸ್ ಡೇ ಅದು ಕೂಡ ಮಾಡಬೇಕು, ಮತ್ತು ಗಣೇಶ ಹಬ್ಬದ್ದು ಕೂಡ ಮಾಡ್ತೀನಿ. ಬಟ್ ಅದೆಲ್ಲ ಮಾಡಿ ತ್ರೀ ಮಂತದೇ ಸಪ್ರೇಟ್ ಮಾಡಬೇಕು ಅಂತ ಪ್ಲ್ಯಾನ್ ಇದೆ, ನೋಡೋಣ. ಇಲ್ಲ ಅಂದರೆ ಗಣೇಶಂದೇ ತ್ರೀ ಮಂತಿಗೆ ಮಾಡಿಬಿಡ್ತೀನಿ, ಯಾಕಂದರೆ ಗಣೇಶ ಹಬ್ಬ ಟ್ವೆಂಟಿ ಸಿಕ್ಸ್ ಅನಿಸುತ್ತೆ ಈ ಮಂತು, ಸಾರಿ ಟ್ವೆಂಟಿ ಸೆವೆನು. ಸಿಹಿ ಹುಟ್ಟಿದ್ದು ಬಂದು ಟ್ವೆಂಟಿ ನೈನ್ ಅಲ್ಲ. ಸೊ ಹಾಗಾಗಿ ಅಲ್ಲೇ ಹತ್ತತ್ರ ಮಾಡ್ಬೋದು, ನೋಡೋಣ ಹೆಂಗಾಗುತ್ತೆ ಹಾಗೆ. ನನ್ನ ತಂಗಿರೆಲ್ಲ ಬೇಡ ಟ್ವೆಂಟಿ ಸೆವೆನ್ಗೆ ಮಾಡಿಬಿಡೋಣ ಬಿಡು, ಇಲ್ಲ ಅಂದರೆ ಅದೇ ಥೀಮನ್ನ ಟ್ವೆಂಟಿ ನೈನ್ಗೆ ಮಾಡೋಣ ಅಂತ. ಸೊ ನಾನು ಈ ಸಲ ನೆಕ್ಸ್ಟು ಪ್ಯಾಂಪರ್ಸ್ ಥೀಮಲ್ಲಿ ಮಾಡೋಣ ಅಂದ್ಕೊಂಡಿದ್ದೆ. ಸೊ ನೋಡೋಣ ಹೆಂಗಾಗುತ್ತೆ ಹಾಗೆ. ಅಂದರೆ ಅವತ್ತಿನ ದಿನ ಮಾಡಿದ್ರೆ ಸರಿ, ಅಂದರೆ ಈಗ ಗಣೇಶ ಹಬ್ಬದ ದಿನ ಟ್ವೆಂಟಿ ಸಿಕ್ಸ್ ಅಲ್ಲ, ಸಾರಿ ಟ್ವೆಂಟಿ ಸೆವೆನ್ ಅಲ್ಲ, ಟ್ವೆಂಟಿ ಸೆವೆನ್ಗೆ ಮಾಡಿಬಿಟ್ಟು ಗಣೇಶ ಹಬ್ಬದ ದಿನ ಹಾಕ್ಬಿಡೋದು. ಆಮೇಲೆ ಟ್ವೆಂಟಿ ನೈನ್ಗೆ ಪ್ಯಾಂಪರ್ಸ್ ಥೀಮಲ್ಲಿ ಮಾಡಿ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನೋಡೋಣ ಹೆಂಗಾಗುತ್ತೆ ಹಾಗೆ. ಸದ್ಯಕ್ಕೆ ಇದನ್ನು ಮಾಡಿದ್ನಲ್ಲ ಅದೇ ನನಗೆ ಖುಷಿ ಆಯಿತು. ಆ್ಯಂಡ್ ಇನ್ನೊಂದು ಮ್ಯಾಂಗೋ ಸಿಗದೇ ಹುಡುಕಿ ತರಿಸಿ, ಸೀಸನ್ ಮುಗ್ದೋದ್ರೂ ಮ್ಯಾಂಗೋ ಸೀಸನ್ ಅಂತ ಮಾಡಿದೆ ನಾನು. ಅಂದರೆ ಒನ್ ವೀಕ್ ಲೇಟ್ ಆಗಿದ್ರಿಂದ
ಏನಮ್ಮ, ಏನು ಸಿಹಿ ಮಗಳೇ? ಸೊ ಒಂದು ವೀಕ್ ಲೇಟ್ ಆಗಿದ್ರಿಂದ ಸ್ವಲ್ಪ ಮ್ಯಾಂಗೋ ಹುಡ್ಕೋದಕ್ಕೆ ಕಷ್ಟ ಆಯಿತು. ಬಟ್ ಮೈಸೂರಲ್ಲೆಲ್ಲ ಸಿಗುತ್ತೆ, ಇಲ್ಲಿ ಸಿಗಲ್ಲ. ಹಾಗೂ ಇಲ್ಲಿ ಮಾರ್ಟಲ್ಲಿ ಕೇಳಿದ್ಕೂ ಕೂಡ ಸಿಗಲಿಲ್ಲ ನಮಗೆ. ಸೊ ಹಾಗೂ ಹುಡುಕಿ ಪಡ್ಕಿ ತಂದು ಮಾಡಿದೆ ಹೆಂಗೋ. ಸಂಜುಗೆ ಹೇಳಿದೆ ನಾನು, ನೀವು ಬರ್ತೀರಲ್ಲ ಅಂತ ಹಂಗೆ ತೊಗೊಬನ್ನಿ ಅಂತ. ಅವ್ರು ಸಾಗರಗಟ್ಟೆ ಹಂಗೆ ಬಂದ್ಬಿಟ್ಟವ್ರೆ, ಸಿಟಿಗೆ ಹೋಗಿಲ್ಲ, ತಂದೆ ಇಲ್ಲ ಇಲ್ಲೇ ಸಿಗುತ್ತಲ್ಲ ಅಂತೇಳಿ. ಆಮೇಲೆ ಇಲ್ಲಿ ಹೋಗಿ ಹುಡುಕಿದ ಮೇಲೆ ಗೊತ್ತಾಗಿದ್ದು ಇಲ್ಲೆಲ್ಲೂ ಸಿಗಲ್ಲ ಅಂತೇಳಿ. ಆಮೇಲೆ ಹೆಂಗೋ ತಂದು ಮಾಡಿದೆ. ಸೊ ಸ್ಯಾಟಿಸ್ಫೈಡ್ ಆಯಿತು ತುಂಬ ನನಗೆ. ಬೇರೆ ಥೀಮಲ್ಲಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ, ಅಂದರೆ ಮಾಮ್ ಡ್ಯಾಡ್ ಅನ್ನೋ ಥೀಮಲ್ಲಿ. ಬಟ್ ಅದು ನನಗೆ ಸ್ವಲ್ಪನೂ ಸ್ಯಾಟಿಸ್ಫೈಡ್ ಆಗಲಿಲ್ಲ. ಅಂದರೆ ಹಂಗೆ ಬರೆದು ನೋಡಿದೆ, ಬಟ್ ನಂಗೆ ಇಷ್ಟನೇ ಆಗಲಿಲ್ಲ. ಸೊ ಮ್ಯಾಂಗೋದಲ್ಲೇ ಮಾಡಬೇಕು ಅಂತ ಹಠ ಮಾಡಿ ಮ್ಯಾಂಗೋದಲ್ಲೇ ಮಾಡಿದ್ದೀನಿ. ಯಾಕಂದರೆ ಮುಂಚಿತವಾಗಿ ಅಂದ್ಕೊಂಡು ತರಿಸಿದ್ದೆ ಅಲ್ವಾ ನಾನು, ಮ್ಯಾಂಗೋ ತಿಂದೇ ಮಾಡಬೇಕು ಅಂತ ಹೇಳಿ. ಸೊ ಅವಳು ಅಳ್ತಾ ಇಲ್ಲ, ಆಮೇಲೆ ಅಳ್ತಾ ಇದ್ದಾರೆ ವಿಡಿಯೋ ಮಾಡ್ತಿದ್ದೀರಾ ನೀವು ಅಂತ ಅಂದ್ಕೊಂಡು ಕಮೆಂಟ್ ಮಾಡ್ತೀರಾ. ಅಳ್ತಾ ಇಲ್ಲ ಅವಳು, ಎದ್ದು ಆಟ ಆಡ್ತಾ ಇದ್ದಾಳೆ. ಸ್ವಲ್ಪ ಹೊತ್ತು ಆಟ ಆಡಿ ಆಮೇಲೆ ಅಳ್ತಾಳೆ. ಅಳ್ಬೇಕಾದ್ರೆ ವಿಡಿಯೋ ಆಫ್ ಮಾಡಿಬಿಡ್ತೀನಿ. ಆ್ಯಕ್ಚುಲಿ ಎಷ್ಟೊತ್ತು ವಿಡಿಯೋ ಎಂಡೇ ಮಾಡಿಬಿಟ್ಟಿರ್ತೀನಿ. ಸೊ ಫಸ್ಟ್ ಮಂತದ್ದು ಅಷ್ಟೇ ಸಿಕ್ಕಾಪಟ್ಟೆ ಸ್ಯಾಟಿಸ್ಫೈಡ್ ಆಗಿತ್ತು. ಇವಾಗಲೂ ಅಷ್ಟೇ ತುಂಬ ಖುಷಿ ಆಯಿತು ನನಗಂತೂ. ಸಕ್ಕತ್ತಾಗಿ ಬಂದಿತ್ತು, ಎತ್ತಾಕಕ್ಕೆ ಮನಸ್ಸಿರಲಿಲ್ಲ ಈ ಸಲ, ಯಾಕಂದರೆ ಅಷ್ಟು ಚೆನ್ನಾಗಿ ಬಂದಿತ್ತು. ಫುಲ್ ಖುಷಿ ಆಯಿತು ನನಗೆ, ಒಂಥರ ಚೆನ್ನಾಗಿ ಬಂತಲ್ಲ ಅಂತ ಹೇಳಿ. ಅಂದರೆ ಥೀಮ್ ಎಲ್ಲ ಚೆನ್ನಾಗಿ ಬಂತು, ಬಟ್ ಇಲ್ಲಿ ಏನಂದರೆ ಬೆಳಕು ಕಮ್ಮಿ ಅಲ್ವಾ, ಹಾಗಾಗಿ ಫೋಟೋಸ್ಗೆ ಸ್ವಲ್ಪ ಕಷ್ಟ ಅನ್ನೋ ಥರ. ಅಯ್ಯೋ ಏನು ಮಾಡೋಕ್ಕಾಗುತ್ತೆ. ಇನ್ನು ಬೇರೆ ಏನಾರು ನಾವು ಎಫೆಕ್ಟ್ ಹಾಕಿ ಎಡಿಟ್ ಮಾಡ್ತೀವಿ ಅಂತಂದರೆ ಅದು ಕಲರೇ ಚೇಂಜ್ ಆಗಿಬಿಡುತ್ತೆ. ಮೊದಲೇ ಯೆಲ್ಲೋ ಕಲರ್ ಡ್ರೆಸ್ಸು ಇನ್ನೂ ಜಾಸ್ತಿ ಯೆಲ್ಲೋ ಥರ ಕಾಣಿಸ್ಬಿಡುತ್ತೆ, ಅದಕ್ಕೆ ಬೇಜಾರು. ಸೊ ಓಕೆ, ಚೆನ್ನಾಗಿ ಬಂತು. ಇನ್ನು ನೆಕ್ಸ್ಟು ವರಮಹಾಲಕ್ಷ್ಮಿ ಹಬ್ಬ ಬರುತ್ತಲ್ಲ, ಸೊ ಅದನ್ನು ಕೂಡ ಮಾಡಿಬಿಟ್ಟು ನೆಕ್ಸ್ಟ್ ವೀಡಿಯೋ ಅದು ಬರುತ್ತೆ. ಇನ್ನು ಕಂಪ್ಲೀಟಾಗಿ ವೀಡಿಯೋ ಹಾಕಬೇಕು, ನಾನು ವೀಡಿಯೋಸೇ ಮಾಡ್ತಾ ಇಲ್ಲ. ಇನ್ಸ್ಟಾಗ್ರಾಮಲ್ಲಿ ಕೇಳ್ತಾಯಿದ್ರಿ ನನಗೆ, ಯಾಕಕ್ಕ ವೀಡಿಯೋಸ್ ಹಾಕ್ತಿಲ್ಲ ಹಾಕಿ ಅಂತ ಹೇಳಿ. ವರಮಹಾಲಕ್ಷ್ಮಿದು ಮಾಡಿಬಿಟ್ಟು ನೆಕ್ಸ್ಟು ಇದು ತಲೆ ಸಿಂಬಿದು ಹೇಳಿದ್ದೀನಿ ನಮ್ಮ ಅಮ್ಮಂಗೆ. ಈಗಲೇ ಯಾವಾಗಲಾದ್ರು ಕ್ಲಿಪ್ಪಿಂಗ್ ತೊಗೊಂಡಿರ್ತೀನಿ, ಅದನ್ನು ಅಷ್ಟೇ ಕೂಡ ಆ್ಯಡ್ ಮಾಡಿಬಿಡ್ತೀನಿ. ವೀಡಿಯೋಸು ಸ್ಟಾಪ್ ಮಾಡಿಬಿಟ್ರೆ ಅದು ಸರಿ ಬರೋಲ್ಲ, ಮಾಡ್ತಾ ಇರ್ಬೇಕು ಅವಾಗವಾಗ ಬ್ಲಾಗು. ಹಾಗಾಗಿ ಇನ್ಮೇಲೆ ಕಂಪಲ್ಸರಿ ವೀಡಿಯೋಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಗೈಸ್ ಹಂಗೇನೋ ಅನಿಸುತ್ತೆ, ಬಟ್ ಆಮೇಲೆ ಸಿಹಿ ನೋಡ್ಕೊಳ್ಳೋದ್ರಲ್ಲಿ ಮತ್ತು ಬೇರೆ ಬೇರೆ ಟೆನ್ಷನ್ಸಲ್ಲಿ ಮರ್ತೇ ಬಿಡ್ತೀನಿ. ಈ ವ್ಲಾಗ್ ಇದ್ದು ಎಡಿಟ್ ಮಾಡೋದಕ್ಕೆ ಆಗೋದಿಲ್ಲ. ಸೊ ಇನ್ಮೇಲೆ ಹಂಗೆ ಮಾಡಬಾರ್ದು, ಸ್ವಲ್ಪನಾದರೂ ಟೈಮ್ ಇರುತ್ತಲ್ಲ, ಟೈಮ್ನ ನಾನು ವ್ಲಾಗಿಗೆ ಕೊಟ್ಟು ಸ್ವಲ್ಪ ಎಡಿಟ್ ಮಾಡ್ಕೋಬೇಕು, ಅಪ್ಲೋಡ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ನೆಟ್ಟು ಅಷ್ಟೇ, ಫೋನು ಸರಿಯಾಗಿ ನೋಡಲ್ವಲ್ಲ, ನೆಟ್ಟಂತೂ ಸಿಕ್ಕಾಪಟ್ಟೆ ವೇಸ್ಟ್ ಆಯ್ತೈತೆ ನನಗಂತೂ. ಯಾಕಂದರೆ ಟೂ ಜಿ ಬಿ ನೆಟ್ ಅಲ್ವಾ, ಹಂಗಾಗಿ ಖಾಲಿನೇ ಆಗಲ್ಲ. ಒಂದೂವರೆ ಜಿ ಬಿನೇ ನನಗೆ ಜಾಸ್ತಿ ಅನ್ನಾಗೆ. ಇನ್ನಂತದ್ರಲ್ಲಿ ಇವಾಗ ಟೂ ಜಿ ಬಿ ಅಲ್ವಾ, ಅದರಲ್ಲೂ ವೀಡಿಯೋಸ್ ಅಪ್ಲೋಡ್ ಮಾಡ್ತೀವಲ್ಲ, ಹಾಗಾಗಿ ಖಾಲಿನೇ ಆಗೋಲ್ಲ. ಎಷ್ಟು ನೋಡಿದ್ರೂ ಖಾಲಿ ಆಗೋಲ್ಲ, ಫಿಫ್ಟಿ ಪರ್ಸೆಂಟ್ ಮೆಸೇಜ್ ಕೂಡ ಬರಲ್ಲ. ಅದು ಇನ್ನೂ ಟೂ ಮಂತ್ ರೀಚಾರ್ಜ್ ಇದೆ ಅದೇನೆ. ಸೊ ಇವಾಗ ಕಂಪ್ಲೀಟಾಗಿ ವ್ಲಾಗ್ ಅಪ್ಲೋಡ್ ಮಾಡಬೇಕು. ಸೊ ಓಕೆ ಗೈಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. I hope ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. I love you all, bye.